ಸಂಘಟನಾ ಕರಡಿ ಪ್ರೆಸ್ ಮೀಟ್ ಕೊಪ್ಪಳ ಲೋಕಸಭೆ ಕ್ಷೇತ್ರದ ಬಿಜೆಪಿ ಟಿಕೆಟ್ ಡಾಕ್ಟರ್ ಬಸವರಾಜ್ಗೆ ಸಿಕ್ಕಿದೆ ಅವರಿಗೆ ಶುಭ ಕೋರಿದರು ಎಲ್ಲ ನಾಯಕರು ಜನರು ಅನ್ಯಾಯ ಆಗಿದೆ ಎಂದು ಕೂಗು ಎತ್ತಿದ್ದಾರೆ ಕೆಲವು ಸರ್ಕಾರಿ ಕೆಲಸಗಳನ್ನು ಉದ್ಘಾಟನೆ ಮಾಡ್ತಿದ್ದೀನಿ ಜಿಲ್ಲಾ ಬಿಜೆಪಿ ನಾಯಕರು ಒಂದು ವೇಳೆ ನಮ್ಮ ಕಾರ್ಯಕರ್ತರು ಅಸಭ್ಯವಾಗಿ ವರ್ತನೆ ಮಾಡಿದ್ರು ಅದು ತಪ್ಪು ಅಂತ ಹೇಳಿದ್ದೆ ಕೆಲವು ಕಾರಣಗಳಿಂದ ಮಾತನಾಡಲು ಆಗಿರಲಿಲ್ಲ ನಂತರ ನಾವು ಅವರ ಜೊತೆ ಸೇರಿ ಚರ್ಚೆ ಮಾಡಿದ್ವಿ ಶಾಸಕ ದೊಡ್ಡನಗೌಡ ಅವರಿಗೆ ಹೇಳಿದ್ದೆ ಆದರೆ ಇದುವರೆಗೂ ರಾಜ್ಯದ ಯಾವುದೇ ನಾಯಕರು ಮಾತನಾಡಿಲ್ಲ ನನಗೆ ಯಾರೂ ಸಾಂತ್ವನ ಕೂಡ ಹೇಳಿಲ್ಲ ವಿಜೇಂದ್ರ ಅವರ ಜೊತೆ ಮಾತನಾಡಿ ಅಂತ ಹೇಳ್ತಾ ಇದ್ದಾರೆ ದೊಡ್ಡನಗೌಡರು ಹೇಳಿದ ಮೇಲೆ ವಿಜೇಂದ್ರ ಅವರಿಗೆ ಕಾಲ್ ಮಾಡ್ತಾರೆ ಈಗಾಗಲೇ ನಾನು ಮೂರು ಪ್ರಶ್ನೆಗಳನ್ನು ಇಟ್ಟಿದ್ದೆ ಇದುವರೆಗೂ ಆ ಪ್ರಶ್ನೆಗಳಿಗೆ ಉತ್ತರ ನನಗೆ ಸಿಕ್ಕಿಲ್ಲ ನಮ್ಮ ಕಾರ್ಯಕರ್ತರು ನನ್ನ ನಿಲುವು ಕೇಳ್ತಿದ್ದಾರೆ ನನ್ನೊಬ್ಬನ ನಿಲುವು ರಾಜಕಾರಣದಲ್ಲಿ ಮುಖ್ಯ ಅಲ್ಲ ಗುರುವಾರ ದಿನ ನಾನು ಒಂದು ಸಭೆ ನಡೆಸಿ ನಮ್ಮ ಕಾರ್ಯಕರ್ತರ ನಾಯಕರ ಅಭಿಪ್ರಾಯ ಸಂಗ್ರಹಿಸಿ ಮುಂದಿನ ಹೆಜ್ಜೆಯ ಬಗ್ಗೆ ಹೇಳ್ತೀನಿ ಯಡಿಯೂರಪ್ಪ ಅವರ ಮೇಲೆ ಸಾಕಷ್ಟು ವಿಶ್ವಾಸ ಇಟ್ಟುಕೊಂಡಿದ್ದೆ ವಿಜೇಂದ್ರ ಅವರು ಅಧ್ಯಕ್ಷರಾದ ಮೇಲೆ ಮೊದಲು ಸ್ವಾಗತ ಮಾಡಿದ್ದು ನಾನು ನಂತರ ನನಗೆ ಹಲವಾರು ಕಾಲ್ ಮಾಡಿ ವಿಜೇಂದ್ರ ಅವರನ್ನು ಹೊಗಳಿದ್ರೆ ಅಂತ ಹೇಳಿದರು ನನಗೆ ಟಿಕೆಟ್ ಬದಲಾವಣೆ ಮಾಡುವಾಗ ನಮ್ಮನ್ನು ರಾಜ್ಯ ನಾಯಕರು ಕರೆಯಬೇಕಿತ್ತು ನಮ್ಮ ಜೊತೆ ಯಾವುದೇ ಚರ್ಚೆ ಮಾಡಿಲ್ಲ ಇಲ್ಲಿನ ಮಾನದಂಡದ ಮೇಲೆ ಯಾವುದೇ ಚರ್ಚೆ ಆಗಿಲ್ಲ ರಾಜಭವನಕ್ಕೆ ಹೋದಂತಹ ವೇಳೆ ಆರ್ ಅಶೋಕ್ ಬಳಿ ಮತ್ತೊಮ್ಮೆ ಅವಕಾಶದ ಬಗ್ಗೆ ಮಾತನಾಡಲೇಬೇಕು ರವಿಕುಮಾರ್ ಅವರು ನಿಮ್ಮ ಕೆಲಸ ನೋಡಿ ಹುಡುಕಿಕೊಂಡು ಬಂದು ಟಿಕೆಟ್ ಕೊಡಬೇಕು ಎಂದು ಹೇಳಿದರು ಆದರೆ ಈಗ ಹೀಗಾಗಿದೆ ನಾನು ಪೂರ್ಣ ರಾಜಕಾರಣಿ ನನಗೆ ಯಾವುದೇ ಕೆಲಸ ಬರಲ್ಲ ನನಗೆ ಇದೊಂದು ಕಾಯಿಲೆ ನನಗೆ ಬೇರೆ ಉದ್ಯೋಗ ಬರಲ್ಲ ನನಗೆ ಎಲ್ಲ ಅಧಿಕಾರವನ್ನು ಜನತೆ ಕೊಟ್ಟಿದ್ದಾರೆ ಬಿ ಜೆ ಪಿ ನಮಗೆ ಎರಡೂ ಅವಧಿಯಲ್ಲಿ ಎಂ ಪಿ ಮಾಡಿದೆ ಆದರೆ ನನಗೆ ಇವರ ನಡವಳಿಕೆಯಿಂದಾಗಿ ನೋವಾಗಿದೆ ಇಲ್ಲಿನ ನಾಯಕರು ಲಾಬಿ ಮಾಡಿ ಟಿಕೆಟ್ ಕೊಡಬೇಡಿ ಎಂದಿದ್ದಾರೆ ಅವರು ಲಾಬಿ ಮಾಡಿದ ಬಳಿಕ ನಮ್ಮ ಬಳಿ ಚರ್ಚೆ ಮಾಡಿದರೆ ಒಪ್ಪುತ್ತಿದ್ದರು ನಮ್ಮನ್ನು ಧಿಕ್ಕರಿಸಿ ಟಿಕೆಟ್ ನೀಡಿದ್ದಾರೆ ಕರಡಿ ಸಂಘಣ್ಣ ಲೆಕ್ಕಕ್ಕಿಲ್ಲ ಎಂದು ನಮ್ಮನ್ನು ಕಡೆಗಣಿಸಿ ಟಿಕೆಟ್ ಕೊಟ್ಟಿದ್ದರೆ ಅವರ ಅಭ್ಯರ್ಥಿಗೆ ಒಳ್ಳೆಯದಾಗಲಿ ಕೊಪ್ಪಳ ಜಿಲ್ಲೆಯಲ್ಲಿ ಬುಗಿನದ ಸಮಾಧಾನ ಬೆಂಬಲಿಗರ ಸಭೆ ಕರೆದ ಸಂಗಣ್ಣ ಕರಡಿ ಗುರುವಾರ ಬೆಂಬಲಿಗರ ಸಭೆಗೆ ನಿರ್ಧಾರ ಬೆಂಬಲಿಗರ ಕಾರ್ಯಕರ್ತರ ನಿರ್ಧಾರದಂತೆ ಮುಂದಿನ ನಿರ್ಧಾರ ಟಿಕೆಟ್ ತಾಪಿಸಲು ಲಾಭ ಮಾಡಲಾಗಿದೆ ನಾನು ಕೇಳಿರುವ ಪ್ರಶ್ನೆಗಳಿಗೆ ಇದುವರೆಗೆ ಉತ್ತರ ನೀಡಿಲ್ಲ ಬೆಂಬಲಿಗರ ಕಾರ್ಯಕರ್ತರ ಒತ್ತಡವಿದೆ ಎಲ್ಲರ ಸಭೆ ಕರೆದು ಅಭಿಪ್ರಾಯ ಪಡೆದು ಮುಂದಿನ ತೀರ್ಮಾನ ಪತ್ರಿಕಾಗೋಷ್ಠಿಯಲ್ಲಿ ಸಂಸದ ಸಂಗಣ್ಣ ಕರಡಿ ಹೇಳಿಕೆ ರು ನನಗೂ ಪ್ರಸ್ತಾಪ ಮಾಡಬೇಕು ಸರ್ ಇವತ್ತು ನೀವು ಮಾತಾಡ್ರಿ ಈ ಕೇಂದ್ರವರು ಮಾತಾಡ್ತಾರೆ ಎಲ್ಲ ದುಡ್ಡನ್ನು ಕೊಡ್ರಿ ಜವಾಬ್ದಾರಿ ಇರ್ತಕ್ಕಂಥವ್ರು ನಿಮ್ಮ ಕಾಲು ಕರೆ ಹೋದ ಮೇಲೆ ಅವರು ಕಾಲ್ ಮಾಡಿದ್ದಾರೆ ಇದು ಗೌರವ ಕೊಡ್ತಕ್ಕಂಥ ಪದ್ಧತಿ ಅಲ್ಲ ನಾನು ಮಾತನಾಡಿದರೂ ಕೂಡ ನನ್ನ ನನಗೆ ಮುಜುಗರ ಅನ್ನಿಸ್ತದ ಅಂತ ಹೇಳಿದೆ ಇಲ್ಲ ನೀವು ಮಾತಾಡೋಕ್ಕೆ ಹೋಗಬೇಕಂತ ಆಯ್ತು ಅಂತ ರಿಸ್ಯೂ ಮಾಡಿ ನಾನು ಮಾತಾಡಿದೆ ಇಲ್ಲ ಸರ್ ನನಗೆ ಎರಡು ದಿನ ಸರ್ಕಾರಿ ಕಾರ್ಯಕ್ರಮ ಆದರೆ ಕಾರ್ಯಕ್ರಮ ಆದ ನಂತರ ದೊಡ್ಡದಕ್ಕೆ ಮಾತಾಡಿ ನಿಮ್ಮ ಸಂಪರ್ಕ ಬರ್ತೇನೆ ಅಂತ ಮಾತನ್ನು ಹೇಳಿದ್ದೆ ಗೌಡರಿಗೆ ಅದಲ್ಲದೆ ಎರಡು ಮೂರು ಪ್ರಶ್ನೆಗಳನ್ನು ನಾವು ಇಟ್ಟಿಟ್ಟಿರುವ ಏನು ಪ್ರಶ್ನೆ ಇಟ್ಟಿದ್ವಿ ಒಂದು ಟಿಕೆಟ್ ತಪ್ಪಿಸಿರ್ತಕ್ಕಂಥವ್ರು ಯಾರು ಯಾವ ಮಾನದಂಡದ ಮೇಲೆ ಟಿಕೆಟನ್ನು ಬದಲಾವಣೆ ಮಾಡಿದರೆ ಈ ಎರಡು ಮೂರು ಉತ್ತರಗಳನ್ನು ನೀವು ತಂದು ಕೊಡ್ಬೇಕು ಅಥವಾ ನಾಯಕರಿಂದ ಏಳಿಸ್ಬೇಕು ಅಂತ ಕೇಳ್ಕೊಂಡಿದ್ವಿ ಇದುವರೆಗೆ ಆ ಉತ್ತರ ನಮಗೆ ಸಿಕ್ಕಿಲ್ಲ ಸಿಗದ ಕಾರಣ ಎಲ್ಲ ಕಡೆ ಏನಾದಂಥ ನಮ್ಮ ಹೆಣ್ಣು ಕ್ಷೇತ್ರದ ನಾಯಕರುಗಳು ಕಾರ್ಯಕರ್ತರು ಅಭಿಮಾನಿಗಳು ನಿಮ್ಮ ನಿಲುವು ಏನಂತೇಳಿ ನಮ್ಗೆ ಪ್ರಶ್ನೆ ಮಾಡ್ತಾ ನನ್ನ ನಿಲುವು ನಾನು ಒಬ್ನೇ ಹೇಳಿಕ್ಕಾಗಲ್ಲ ನನ್ನ ಸ್ವಂತ ನಿರ್ಧಾರದಲ್ಲಿ ಗುರುವಾರ ಇವತ್ತು ಮಂಗಳವಾರ ಗುರುವಾರ ಶಾಂತಿವ ಕಲ್ಯಾಣ ಮಂಟಪದಲ್ಲಿ ಒಂದು ಸಭೆಯನ್ನು ಏರ್ಪಾಡು ಮಾಡ್ತಾ ಇದ್ದಾರೆ ಆ ಗುರುವಾರ ಸಭೆಯನ್ನು ಕರಿತೇವೆ ಸಭೆಯಲ್ಲಿ ಬಂದಿರತಕ್ಕಂಥ ಎಲ್ಲ ನಾಯಕರ ಕಾರ್ಯಕರ್ತರ ಮುಖಂಡರ ಯುವ ನಾಯಕರ ಅಭಿಪ್ರಾಯಗಳನ್ನ ನಾವು ಸಭೆ ಮಾಡಿ ಯಾರ್ಯಾರ್ದು ಏನು ಅಭಿಪ್ರಾಯ ಇದೆ ಅವರ ಏನು ಒಪಿನಿಯನ್ನು ಸಲಹೆಗಳನ್ನು ತೆಗೆದುಕೊಂಡು ಆಮೇಲೆ ಕೆಲವು ಜನ ಸೀನಿಯರ್ಸ್ ಕೆಲವು ಮುಖಂಡರ ಜೊತೆ ಮಾತಾಡಿ ಒಂದು ಮುಂದಿನ ಏನೊಂದು ಹೆಜ್ಜೆಯನ್ನು ಇಡ್ತಕ್ಕಂಥದನ್ನು ಮಾಡಬೇಕಂತ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ ಇವತ್ತು ನನಗೆ ಏನಂತಂದರೆ ಯಡಿಯೂರಪ್ಪ ಸಾಹೇಬರು ಒಬ್ಬ ರಾಜ್ಯದ ನಾಯಕರು ಅವ್ರ ಮೇಲೆ ತುಂಬ ಭರವಸೆಗಳು ನಾನು ರಾಜ್ಯ ಘಟಕದ ಅಧ್ಯಕ್ಷರಾದಾಗ ಮೊದಲು ನಾನು ಒಬ್ಬ ಸಂಸದನಾಗಿ ಅವ್ರಿಗೆ ವೆಲ್ಕಮ್ ಮಾಡ್ಕೊಂಡೆ ಇಲ್ಲ ಅದೊಂದು ಒಬ್ಬ ಯುವ ನಾಯಕನಿಗೆ ವಹಿಸಿದ್ದಾರೆ ವಿಜೇಂದ್ರ ಅವರಿಗೆ ಶಕ್ತಿ ಸಾಮರ್ಥ್ಯ ಇದೆ ಅವ್ರ ತಂದೆ ಕಾಲದಲ್ಲಿ ಕೂಡ ಇಡೀ ರಾಜ್ಯ ಅವರು ಹೋರಾಟ ವಿಜಯೇಂದ್ರ ಅವ್ರಿಗೆ ಸಾಮರ್ಥ್ಯ ಇದೆ ಅಂತ ಹೇಳಿ ವೆಲ್ಕಮ್ ಮಾಡತಕ್ಕಂತ ಒಬ್ಬ ವ್ಯಕ್ತಿ ನಾನು ನನಗೆ ಮಾರನೇ ದಿನ ಬೇರೆ ಬೇರೆದವ್ರು ಫೋನ್ ಕಾಲ್ ಮಾಡಿದ್ರು ಅಂದ್ರೆ ಯಡಿಯೂರಪ್ಪ ನಷ್ಟ ಹೋಗ್ಬಿಟ್ಟಿರಲ್ಲ ಅಂತ ಅವ್ರಿಗೆ ಹೇಳಿದ್ ನಾನು ನೋಡಿ ಸರ್ ನೀವು ಕೆಲವರು ಈಗ ನಾಯಕರ ವಿರುದ್ಧ ಪಕ್ಷಕ್ಕೆ ಒಳ್ಳೇದಾಗ ಏನಾದ್ರೂ ಇದ್ರೆ ಕರೆದು ಕುಂತು ಮಾತಾಡ್ಕೊಂಡು ನಾಯಕತ್ವಿನಂದನೆಗಳನ್ನು ಇವತ್ತು ಪತ್ರಕರ್ತರ ಒಂದು ಸಭೆಯನ್ನ

ಭಾರತೀಯ ಜನತಾ ಪಕ್ಷದ ಒಂದು ಟಿಕೆಟ್ ಅನ್ನ ಮನೆ ಬಸವರಾಜ್ ಡಾಕ್ಟರು ಪಡ್ಕೊಂಡಿದ್ದಾರೆ ಅದಕ್ಕೆ ನಾವು ಇವತ್ತು ಅವ್ರಿಗೆ ಶುಭವನ್ನ ಕೊಡ್ತೇವೆ ಅದ್ರ ಜೊತೆಗೆ ಇಡೀ ಎಂಟು ಕ್ಷೇತ್ರದ ಪಾರ್ಲಿಮೆಂಟ್ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಂಟು ಅಸೆಂಬ್ಲಿ ಕ್ಷೇತ್ರದ ಬಹಳಷ್ಟು ಜನ ಪ್ರಮುಖ ನಾಯಕರು ಕಾರ್ಯಕರ್ತರು ಅಭಿಮಾನಿಗಳು ನಿಮಗೆ ಅನ್ಯಾಯ ಆಯಿತು ಅಂತ ಹೇಳಿ ಕೂಡ ಒಂದು ಕೂಗನ್ನ ಇದ್ದಾರೆ ಆ ಹಿನ್ನೆಲೆಯಲ್ಲಿ ನಾನು ಟಿಕೆಟ್ ಅಲಾಟ್ ಆದ ನಂತರ ಎರಡು ದಿವಸ ಸರ್ಕಾರಿ ಕಾರ್ಯಕ್ರಮಗಳು ಕೂಡ ಇದು ನಮಸ್ತೆ ಒಂದು ಸಿಂಗ್ನೂರಿಗೆ ರೈಲನ್ನು ಓಡಿಸ್ಬೇಕಾಗಿತ್ತು ಅದು ಇವತ್ತು ಆ ಕನಸು ಇವತ್ತು ಈಡೇರಿಸತಕ್ಕಂಥ ಹಿನ್ನೆಲೆಯಲ್ಲಿ ಎರಡು ದಿವಸ ನಾನು ಸರ್ಕಾರಿ ಕಾರ್ಯಕ್ರಮ ರೋಡ್ ಓವರ್ ಬ್ರಿಡ್ಜ್ ಓಪನಿಂಗ್ ಇರ್ಬೋದು ರೈಲ್ವೆಯನ್ನು ಟ್ರೈನನ್ನುಗೊಳಿಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾನು ಇವತ್ತು ಏನು ಇವತ್ತ ಆಶೀರ್ವಾದದಿಂದ ಆಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಲೋಕಾರ್ಪಣೆ ಮಾಡ್ತಕ್ಕಂಥದ್ದನ್ನು ಕೂಡ ನಾನು ಮಾಡಿದ್ದೆ ಅದಾದ ನಂತರ ಎಲ್ಲ ಕಡೆ ಒಂದು ಕೂಗು ನಾಯಕರದ್ದು ಮತ್ತು ಅಭಿಮಾನಿಗಳದ್ದು ಕಾರ್ಯಕರ್ತು ಏನಂತಂದರೆ ಅವರೆಲ್ಲರದು ಒಂದು ಕೊರೋದು ನಾನು ಕೂಡ ನನ್ನ ಜೊತೆಗೆ ಮಾತಾಡ್ತಕ್ಕಂಥ ಇದು ಟಿಕೆಟ್ ಬದಲಾವಣೆ ಆದ ನಂತರ ನಮ್ಮ ಏನು ಮುಖ್ಯ ವಿರೋಧ ಪಕ್ಷದ ಮುಖ್ಯ ದೊಡ್ಡ ಶಾಸಕರೂ ಕ್ಯಾಂಡಿಡೇಟ್ ಅವ್ರನ್ನ ಮತ್ತು ಇನ್ನಿತರ ಅವರ ಫಾದರ್ ಅಂತ ಎಲೆಕ್ಷನ್ ಅಂತ ಚಾಮಪ್ಪ ಸಹ ಬಂದಿದ್ದರು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಕಾರ್ಯಕರ್ತರು ಆ ಸಂದರ್ಭದಲ್ಲಿ ಭಾಳ ಅಸಮಾಧಾನ ಇತ್ತು ಅವರು ಅವರಿಗೆ ಮಾತನಾಡ್ತಕ್ಕಂಥ ಅವಕಾಶವನ್ನು ಕಲ್ಪಿಸ್ಕೊಡಲಿಲ್ಲ ಆ ಸಂದರ್ಭದಲ್ಲಿ ಕೂಡ ನಾನು ನಮ್ಮ ಕಾರ್ಯಕರ್ತರು ಆ ಥರ ಹಸಿರು ವರ್ತನೆ ಅಂತ ಕೂಡ ನಾನು ವಿನಂತಿಯನ್ನು ಮಾಡಿಕೊಂಡಿದ್ದೇನೆ ಅದಾದ ಮೇಲೆ ನೀವು ಇಲ್ಲಿ ಮಾತಾಡಬೇಕಾಗ್ತಾ ಇಲ್ಲ ಪಕ್ಷದ ಕಚೇರಿಗೆ ಬರ್ರಿ ನಾನು ಬರ್ತೀನಿ ಹೋಗಿ ಅಂತ ಹೇಳಿದ್ರೆ ಅಲ್ಲಿಯೂ ಕೂಡ ಗಲಾಟೆ ಆಯಿತು ಅಲ್ಲಿ ಕೂಡ ಮಾತಾಡಬೇಕಾಗಲಿ ನಂತರ ನಮ್ಮ ಬೀಗರಾದಂಥ ನಮ್ಮ ಸಿದ್ಧಿಂಗಪ್ಪ ಅವ್ರದ್ದು ಕ್ಯಾಂಪಿಗೆ ಬರ್ರಿ ಅಂತ ಹೇಳಿದ್ರೆ ಅಲ್ಲಿ ಬಂದ ಅಲ್ಲಿ ಅವರು ನಮ್ಮ ಡಿಸ್ಕಸ್ ಆಯಿತು ಡಿಸ್ಕಸ್ ಏನಾಯಿತು ದೊಡ್ಡ ನೋಡ್ರಿ ಈಗ ನಮ್ಮ ಜಿಲ್ಲೆ ಈಗ ನೀವೇ ಈಗ ನಮ್ಮ ಜಿಲ್ಲೆಯ ಮುಖಂಡ ಪ್ರಮುಖ ನಾಯಕರು ಯಾಕಂದರೆ ಮುಖ್ಯ ವಿರೋಧ ಪಕ್ಷದ ಮುಖ್ಯ ಸಚೇತಕರತಕ್ಕಂಥ ಒಂದು ಸ್ಥಾನಮಾನ ಸಿಕ್ಕಿದೆ ನೀವು ಇವತ್ತ ಜವಾಬ್ದಾರಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿಗಳು ಎರಡು ಮೂರು ದಿವಸ ಕಳೆದ್ರೂ ಕೂಡ ರಾಜ್ಯದ ನಾಯಕರು ಒಬ್ರದ್ದು ಒಂದು ನನಗೆ ಏನಂದ್ರೆ ಗುಲಾ ಅಥವಾ ಅಥವಾ ಕರೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಲಿಲ್ಲ ನನಗೆ ಈಗ ಅವಮಾನ ಮಾಡಿದಾರಂತಲ್ಲ ಲೀಸ್ಟ್ ಒಂದು ಸಾಂತ್ವನದ ಮಾತು ಅವ್ರನ್ನ ಬರಬೇಕಾಗಿತ್ತು ಅಂತ ಕೂಡ ಅವ್ರಿಗೆ ಆಕ್ಷೇಪಣೆಯನ್ನು ಮಾಡಿದ್ರು ಮಾಡಿದ ನಂತರ ಅವರು ಎಲ್ಲ ಮಾಡಬೇಕಾಗಿತ್ತು ವ್ಯಕ್ತಪಡಿಸಿದ್ರು ಅಭಿಪ್ರಾಯ ಅದಾದ ಮೇಲೆ ಅವ್ರು ಬೇರೆ ಕಾರಣದಿಂದ ಹೊರಗೆ ಹೋದ್ರೆ